Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಬೆಸ್ಟ್ ಹೇರ್ ಟಾನಿಕ್ ಅಂತಲೇ ಹೇಳ್ತೀನಿ. ಇದರಿಂದ ನೀವು ತುಂಬ ಒಳ್ಳೆ ಹೇರ್ಸ್ನ ಪಡ್ಕೋಬೋದು ಹಾಗೂ ಎವರ್ ಲಾಸ್ಟಿಂಗ್, ಲಾಂಗ್ ಲಾಸ್ಟಿಂಗ್ ಅಂತ ರಿಸಲ್ಟ್ನ ಪಡ್ಕೋಬೋದು. ಇದನ್ನ ಮಾಡ್ಕೊಂಡು ನೀವು ಸ್ಟೋರೇಜ್ ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಇಂತಹ ಹೇರ್ ಟಾನಿಕ್ನ ಯಾವ ರೀತಿ ತುಂಬ ಸುಲಭವಾಗಿ ಮನೇಲಿ ಸಿಗುವಂಥ ವಸ್ತುಗಳಿಂದ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಒಳ್ಳೆಯದು. ನೀವು ಹೇರ್ ಪ್ಯಾಕ್ಸ್ ಮಾಡಿಕೊಂಡ್ರು ಇದನ್ನ ನೀವು ಅಪ್ಲೈ ಮಾಡ್ಕೋಬೋದು. ಏನೇ ಆದ್ರೂ ಇದನ್ನ ನೀವು ಮಿಕ್ಸ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿಕೊಂಡು ಇನ್ನೂ ಬೆಸ್ಟ್ ರಿಸಲ್ಟ್ ನಿಮ್ಮದಾಗುತ್ತೆ. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಳ್ಳೋಣ. ಫ್ರೆಂಡ್ಸ್, ನಾನು ಇವತ್ತು ತೋರಿಸ್ತಾ ಇರುವಂತಹ ರೆಡಿ ಟು ಯೂಸ್ ಹೇರ್ ಡೈಗೆ ಮೊದಲಿಗೆ ಒಂದು ಬೌಲಲ್ಲಿ ನಾನು ಒಂದು ಗ್ಲಾಸಷ್ಟು ಫಿಲ್ಟರ್ ವಾಟರ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ದಾಳಿಂಬೆ ಹಣ್ಣಿನ ಸಿಪ್ಪೆಯನ್ನು ಹಾಕೊಳ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ಇದಕ್ಕೆ ಬಂದು ನಾನು ಒಂದು ಸ್ಪೂನಷ್ಟು ಟೀ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಟೀ ಪೌಡರ್ 1ರಿಂದ 1.25 ಸ್ಪೂನಷ್ಟು. ಎಸ್, ನೋಡಿ ಇದು ಚೆನ್ನಾಗೀಗ ಬಾಯ್ಲ್ ಆಗಬೇಕು. ಬಾಯ್ಲ್ ಆದ ನಂತರ ಮತ್ತೆ ನಿಮಗೆ ನಾನು ಏನು ಹಾಕಬೇಕು ಅಂತ ತೋರಿಸ್ತೀನಿ. ಇದರಿಂದ ಏನೇನೆಲ್ಲ ಯೂಸ್ ಅಂತ ಕೂಡ ಹೇಳ್ತೀನಿ. ಇದನ್ನ ಸ್ಟೋರೇಜ್ ಕೂಡ ಮಾಡ್ಕೋಬಹುದು ಯಾವ ರೀತಿ ಅಂತ ಕೂಡ ಹೇಳ್ತೀನಿ. ಇದು ಬಾಯ್ಲ್ ಆಗಬೇಕಾದ್ರೆ ಚೆನ್ನಾಗಿ ಮತ್ತೆ ಬಂದು ಕಾಣ್ತೀನಿ. ಇದರಿಂದ 5 ನಿಮಿಷಗಳು ಸಾಕು. ಅಷ್ಟು ಬಾಯ್ಲ್ ಆದ ನಂತರ ಮತ್ತೆ ಬಂದು ಕಾಣ್ತೀನಿ. ನೋಡಿ, ಈಗ ಒಂದು 2ರಿಂದ 3 ನಿಮಿಷಗಳ ಕಾಲ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ನಾನು coffee powder, okay, instant coffee powder, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆಯೋ ಅದನ್ನ ನೀವು ಹಾಕ್ಕೋಬೋದು. ಈಗ ಇನ್ನೊಂದು ನಿಮಿಷ ಕಾಲ ಇದು ಚೆನ್ನಾಗಿ ಕುಕ್ ಆಗಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಚೆನ್ನಾಗಿ ಈಗ ನೋಡಿ ಬಾಯ್ಲ್ ಆಗಿದೆ. ಇದನ್ನ ಆಫ್ ಮಾಡ್ಕೊಳ್ತೀನಿ. ತಣ್ಣಗಾಗೋ ತನಕ ಕಾಯೋಣ. ಅದಾದಮೇಲೆ ಫಿಲ್ಟರ್ ಮಾಡ್ಕೊಂಬಂದು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಏನದಕ್ಕೆಲ್ಲ ಯೂಸ್, ಯಾವ ರೀತಿ ಇದನ್ನ ಒಂದು ಸ್ಟೋರೇಜ್ ಮಾಡ್ಕೋಬೇಕು ಅನ್ನೋದು ಕೂಡ ತೋರಿಸ್ತೀನಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ, ಎಲ್ಲೂ ಹೋಗಬೇಡಿ, ಬಿ ವಿತ್ ಮೀ. ತಣ್ಣಗಾದ್ಮೇಲೆ ಬಂದು ಫಿಲ್ಟರ್ ಮಾಡ್ಕೊಂಬಂದು ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನನಗೆ ಸಿಕ್ಕಿದೆ. ನಾನು ಫಿಲ್ಟರ್ ಮಾಡ್ಕೊಂಡು ಬಂದಿದ್ದೀನಿ. ಇದು ನಾನೀಗ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬಹುದು. ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ತೀನಿ. ಆ್ಯಂಡ್ ಇದನ್ನ ಸ್ಟೋರೇಜ್ ಕೂಡ ಮಾಡ್ಕೊಂಡ್ಬಿಡ್ಬೋದು. ನೀವು ಯಾವಾಗಾದರೂ hair dye ಮಾಡ್ಕೋಬೇಕು, ಹೇರ್ ಪ್ಯಾಕ್ಸ್ಗೆ, ಮೆಹಂದಿಗೋಸ್ಕರ, ಅಥವಾ ಕೂದಲು ನಮಗೆ ಕಪ್ಪಾಗಬೇಕು, ಬಿಳಿ ಕೂದಲಿದೆ ಅನ್ನೋಂಥ ಪ್ರಾಬ್ಲಮ್ ಇರುವಾಗ ಏನಾದರೂ ಮಾಡ್ಕೋತಿರಲ್ಲ, ನನ್ನ ವಿಡಿಯೋ ನೋಡಿ ಏನಾದರೂ ಮಾಡ್ಕೊತಿದ್ರೆ ನೀವು ಇದನ್ನು ಕೂಡ ಅದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಕೂದಲು ಕೆಂಪಾಗಬಹುದಾ ಅಂತ ಯೋಚನೆ ಮಾಡಬೇಡಿ, ಕೆಂಪಾಗಲ್ಲ. ಯಾಕಂದರೆ ಇದು ಬಿಳಿ ಕೂದಲನ್ನ ಕಪ್ಪಾಗಿ ಮಾಡುತ್ತೆ. ಜಸ್ಟ್ ಡಾರ್ಕ್ ರೆಡ್ಡಿಶ್ ಬರಬಹುದು. ಇದನ್ನ ಮೆಹಂದಿ ಜೊತೆ, ಮೆಹಂದಿ ಹಚ್ಕೋಬೇಕಾದ್ರೆ ಮೆಹಂದಿ ಜೊತೆಗೂ ಕೂಡ ಇದನ್ನ ನೀವು ಹಾಕ್ಕೊಂಡು ಅಪ್ಲೈ ಮಾಡ್ಕೋಬಹುದು. ಸ್ಟೋರೇಜ್ ಕೂಡ ಮಾಡ್ಬೋದು. ಒಂದು ನಿಮಿಷ ಮತ್ತೆ ನಾನು ಯಾವ ರೀತಿ ಸ್ಟೋರೇಜ್ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ರೀಸೆಂಟ್ಲಿ ನಾನು ಈ ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಮೆಹಂದಿ ಹೇರ್ ಪ್ಯಾಕ್. ಯಾರಾದರೂ ನೋಡದೆ ಹೋದರೆ ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಈ ಒಂದು ಹೇರ್ ಪ್ಯಾಕ್ ಕೂಡ ನಾನು ಇದೇ ಟಾನಿಕ್ ನಾನೇನು ನಿಮ್ಗೆ ತೋರಿಸಿದ್ನಲ್ಲ ಆ ಟಾನಿಕ್ನ ನಾನು ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. ಸೊ that ನನ್ನ ಈ ಮೆಹಂದಿ ಹೇರ್ ಪ್ಯಾಕಿಗೆ ಇನ್ನಷ್ಟು ಜಾಸ್ತಿ ಇದಕ್ಕೆ ರಿಸಲ್ಟ್ ಸಿಗಲಿ ಹಾಗೂ ಜಾಸ್ತಿ ಇನ್ನಷ್ಟು ನನಗೆ ಸ್ಟ್ರಾಂಗ್ ಆಗಲಿ, ಇದರ ಒಂದು ಬೆನಿಫಿಟ್ಸ್ ಚೆನ್ನಾಗಿ ಸಿಗಲಿ ಅಂತ. ಸೊ ನೀವು ಕೂಡ ಈ ರೀತಿ ಹೇರ್ ಪ್ಯಾಕ್ಸ್ಗೆ ಮಾಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಗೋ ಆ್ಯಂಡ್ ಚೆಕ್ಔಟ್. ತುಂಬ ಒಳ್ಳೆ ಹೇರ್ ಪ್ಯಾಕ್ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಯಾವ ರೀತಿ ಇದನ್ನ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ. ಒಂದು ಕೂಲ್ ಡ್ರಿಂಕ್ಸ್ ಬಾಟಲಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರೆ ಸಾಕೆ ಸಾಕು. ಇದನ್ನ ನೀವು ಯಾವಾಗೆಲ್ಲ ನೀವು ಮೆಹಂದಿ ಹಚ್ಕೊಳ್ತಿರ್ತೀರೋ ಆವಾಗ ಇನ್ಸ್ಟೆಂಟಾಗಿ ಇದನ್ನ ಯೂಸ್ ಮಾಡ್ಕೊಂಬಿಡ್ಬೋದು. ಇನ್ನು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದು ಬೇಕಾದರೆ ನೀವು ಫ್ರಿಡ್ಜಲ್ಲಿ ಇಡ್ಬೋದು, ಇಲ್ಲ ಇದು ಹೊರಗಡೆ ಕೂಡ ಒಂದು 15 ಡೇಸ್ ಏನೂ ಹಾಳಾಗಲ್ಲ. 15 ಡೇಸ್ ಅಂದರೆ ಒಂದು ವಾರಕ್ಕಂತೂ ಹಾಳಾಗಲ್ಲ, 15 ಡೇಸ್ ತನಕ ಬೇಡ ಅಂತ ಅನಿಸುತ್ತೆ. ಫ್ರಿಡ್ಜಲ್ಲಿ ಇಟ್ಟರು ಕೂಡ ನೀವು 2 ತಿಂಗಳು ಏನೇನೂ ಆಗಲ್ಲ, ಆರಾಮಾಗಿ ಯೂಸ್ ಮಾಡ್ಬೋದು. ಎಂಥ ನೀವು ಹೇರ್ ಪ್ಯಾಕ್ ಅಂದರೆ ಹೇರ್ ಡೈಗೋಸ್ಕರ ನೀವು ಯೂಸ್ ಮಾಡ್ತಾ ಇರುವಂತಹ ಏನಾದರೂ ಹ್ಯಾಕ್ಸ್ ನನ್ನ ವೀಡಿಯೋ ನೋಡಿ ನೀವು ಮಾಡ್ಕೊಳ್ಳೋ ಒಂದು ಪ್ರಯತ್ನದಲ್ಲಿ ಇದ್ದರೆ ಇದನ್ನ ಕೂಡ ನೀವು ಅದ್ರ ಜೊತೆ ಆ್ಯಡಪ್ ಮಾಡ್ಕೋಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ ಫ್ರೆಂಡ್ಸ್. ಸೊ ಇದನ್ನ ನಾನು ಈ ರೀತಿ ಸ್ಟೋರೇಜ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಈ ರೀತಿ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಳ್ಳಿ. ಹಾಗೂ ಪ್ರಾಬ್ಲಮ್ ಇಲ್ಲದೆ ಜಂಜಾಟ ಇಲ್ಲದ ಒಂದು ಹೇರ್ ಡೈಗಳನ್ನ ನೀವು ಮಾಡ್ಕೋಬೋದು. ಇದನ್ನು ಕೂಡ ಅದ್ರ ಜೊತೆ ಯೂಸ್ ಬಾಟಲ್ ಸ್ಟೋರೇಜ್ ಮಾಡ್ಕೊಂಡಿರುವಂತಹ ಈ ಕೂಲ್ ಡ್ರಿಂಕ್ಸ್ ಬಾಟಲ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ನಾನು ಇದನ್ನ ಈ ರೀತಿ ಸ್ಟರಪ್ ಮಾಡ್ಕೊಳ್ತಾ ಇದ್ದೀನಿ. ಶೇಕ್ ಮಾಡಿ ಯೂಸ್ ಮಾಡಬೇಕು. ಇದನ್ನ ಈಗ ಇನ್ಸ್ಟೆಂಟಾಗಿ ನೀವು ಯೂಸ್ ಮಾಡಬೇಕು ಅಂತ ಏನು ಮಾಡಬಹುದು ಅಂದರೆ, ನೀವು ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇಲ್ಲ ಒಂದು ವೇಳೆ ಅಂತಂದರೂ ಕೂಡ ಈ ರೀತಿ ಪಿನ್ ತಗೊಂಡು ಜಸ್ಟ್ ಪಿಯರ್ಸ್ ಮಾಡಿ ನೀವು ಇದನ್ನ ಹೋಲ್ ಮಾಡ್ಕೋಬೋದು. ಎಲ್ಲರ ಮನೇಲೂ ಸ್ಪ್ರೇ ಬಾಟಲ್ ಅವೈಲೇಬಲ್ ಇರಲ್ಲ. ಸೊ ಕೂಲ್ ಡ್ರಿಂಕ್ಸ್ ಬಾಟಲ್ ಏನು ಹಾಕೊಂಡಿದ್ನಲ್ಲ ಈ ರೀತಿ ಸೇಫ್ಟಿ ಪಿನ್ ತಗೊಂಡು ಪಿಯರ್ಸ್ ಮಾಡಿಕೊಂಡು ಒಂದು ಹೋಲ್ ಮಾಡ್ಕೋಬೋದು. 1ರಿಂದ 2 3 ಹೋಲ್ ಮಾಡ್ಕೋಬೋದು ನೀವು. ನನಗೆ ಒಂದು ಹೋಲ್ ಸಾಕು ಈ ರೀತಿ. ಈಗ ನೀವು ಇದನ್ನ ಓಪನ್ ಮಾಡದೆ ಹಾಗೆಯೇ ನೀವು ಕೂದಲಿಗೆ ಅಪ್ಲೈ ಮಾಡ್ಕೋಬೋದು. ನಾನು ಕೂದಲಿಗೆ ಅಪ್ಲೈ ಮಾಡೋದು ಕೂಡ ತೋರಿಸ್ತೀನಿ. ಡೈರೆಕ್ಟಾಗಿ ಹೀಗೇ ಅಪ್ಲೈ ಮಾಡ್ಬೋದು. ಈಗಾಗಲೇ ನೀವು ನೋಡಿದ್ರೆ ನಾನು ಮೆಹಂದಿ ರೆಮಿಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈಗಾಗಲೇ. ಅದಕ್ಕೂ ಕೂಡ ನಾನು ಇದನ್ನೇ ಮಿಕ್ಸಪ್ ಮಾಡಿದ್ದೀನಿ. ಆ ಒಂದು ಮೆಹಂದಿ ರೆಸಿಪಿನ ಅಂದರೆ ಹೇರ್ ಮಾಸ್ಕ್ನ ಯಾರಾದರೂ ನೋಡದೇ ಇದ್ದರೆ ಅದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬನ್ನಿ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ಹೇಗೆ ಅಂತ. ಡೈರೆಕ್ಟಾಗಿ ಹೀಗೆ ಇನ್ಸ್ಟೆಂಟಾಗಿ ಕೂಡ ಅಪ್ಲೈ ಮಾಡ್ಕೋಬಹುದು ಅನ್ನೋದು ನಿಮಗೊಂದು ಇನ್ಫಾರ್ಮೇಷನ್ ನಾಲೆಡ್ಜ್ ಸಿಗಲಿ ಅಂತ ನಾನು ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡು ಬನ್ನಿ. ನೋಡ್ಕೊಂಬಂದ್ರಲ್ಲ, ಇಷ್ಟು ಈಸಿಯಾಗಿತ್ತು ಅಲ್ವಾ? ಇಂತಹ ಈಸಿಯಾಗಿರುವಂತಹ ಹೇರ್ ಟಾನಿಕ್ನ ನೀವು ಯಾಕೆ ಮಾಡ್ಕೋಬಾರ್ದು? ಈಗಲೇ ಎದ್ದೋಗಿ ಮಾಡ್ಕೊಳ್ಳಿ, ಒಂದು ಬಾಟಲಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಬಿಡಿ, ತುಂಬಾ ಈಸಿ. ಸೊ ಮಾಡ್ಕೋತೀರಾ ತಾನೇ? ಇದನ್ನ ಅಪ್ಲೈ ಕೂಡ ನಾನು ಮಾಡ್ಕೊಳ್ತಾ ಇದ್ದೀನಿ. ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸ್ಪೆಷಲ್ ಆಗಿ ಅಪ್ಲೈ ಮಾಡ್ಕೊಳ್ತೇನೆ. ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡ್ಕೊಳ್ಳಿ. ಈಗ ಅಪ್ಲೈ ಮಾಡ್ಕೊಳ್ಳೋಂಥ ಟೈಮ್ ಬಂತು. ನಾನೀಗ ಜಸ್ಟ್ ಕೂದಲನ್ನ ಚೆನ್ನಾಗಿ ಸಿಕ್ಕು ಇಲ್ಲದೆ ಕೋಮ್ ಮಾಡ್ಕೊಳ್ತಾ ಇದ್ದೀನಿ.
ಫ್ರೆಂಡ್ಸ್, ಬಿಲೀವ್ ಮೀ, ಸಖತ್ತಾಗಿರುವಂಥ ಇನ್ಸ್ಟೆಂಟಾಗಿ ರಿಸಲ್ಟ್ ಕೊಡುತ್ತೆ. ಮೆಹಂದಿ ಈ ರೀತಿ ಹೇರ್ ಪ್ಯಾಕ್ಸ್ ಮಾಡ್ಕೋಬೇಕಾದ್ರೂ hair dye ಹೋಗಿ ಕೆಲಸ ಮಾಡುವಂಥ ಒಂದು ಪ್ರಾಪರ್ಟಿ ಬೇಕು ಅಂದರೆ ಇದನ್ನು ನೀವು ಯೂಸ್ ಮಾಡ್ಕೊಂಬಿಡ್ಬೋದು, ಅಥವಾ ಡೈರೆಕ್ಟಾಗಿ ಕೂಡ ಇದು ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನಾನು ಈಗಾಗಲೇ ಹೋಲ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ದೆ. ಈಗ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಎಲ್ಲೆಲ್ಲಿ ಬಿಳಿ ಕೂದಲು ಪ್ರೋಸೆಸ್ ಒಂದು ಪ್ರಾಬ್ಲಮ್ ನಿಮಗೆ ಪರ್ಸಿಸ್ಟ್ ಆಗ್ತಿದೆಯೋ ಅಲ್ಲಿ ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡಿ. ನೋಡಿ ನೋಡಿ ಯಾವ ರೀತಿ ಬರ್ತಾ ಇದೆ ಅಲ್ವಾ. ಈ ರೀತಿ ಮಾಡ್ಕೊಂಡು ನೀವು ಹಾಕ್ಕೋಬೋದು, ಬೇಕಾದರೆ ಹಚ್ಕೊಂಬಿಡ್ಬೋದು, ಅಥವಾ ಜಸ್ಟ್ ಇದು ಸ್ಪ್ರಿಂಕಲ್ ಮಾಡ್ಕೊಂಬಿಟ್ಟು ಜಂಜಾಟ ಇರಲ್ಲ. ಈ ರೀತಿ ಮಾಡ್ಕೊಂಬಿಟ್ರೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಜಂಜಾಟ ಇರಲ್ಲ. ಸುಲಭದ ರೀತಿಯಿಂದ ಮಾಡ್ಕೊಂಡಿದ್ದೀನಿ ಈ ಒಂದು hair dye ಟಾನಿಕ್ ಹಾಗೂ ಹೇರ್ ಸ್ಟಿಮ್ಯುಲೇಟಿಂಗ್ ಟಾನಿಕ್ ಅಂತಲೇ ಹೇಳ್ತೀನಿ. ಇದು ಹೇರ್ ಟಾನಿಕ್ ಆಗು ಕೆಲಸ ಮಾಡುತ್ತೆ, ಯಾಕಂದರೆ ಇದರಲ್ಲಿ ನಾವು ದಾಳಿಂಬೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ದೀವಿ. ಹೇರ್ ಟಾನಿಕ್ ಇದು ಒಳ್ಳೆ ಹೇರ್ ಟಾನಿಕ್. ದಾಳಿಂಬೆ ಹಣ್ಣಿನ ಸಿಪ್ಪೆ ನಮ್ಮ ಹತ್ರ ಇಲ್ಲ ಅಂತಂದರೂ ಕೂಡ ಅದು ಸ್ಕಿಪ್ ಮಾಡ್ಕೊಂಡು ನೀವು ಬೇಕಾದ್ರೆ ಹಾಕ್ಕೋಬೋದು. ನಿಮಗೆ ಬರೀ ಅಷ್ಟೇ ದಾಳಿಂಬೆ ಹಣ್ಣಿನ ಸಿಪ್ಪೆ ಬಿಟ್ಟು ಏನೆಲ್ಲ ಹಾಕ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಕೂಡ ನೀವು ಈ ರೀತಿ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಅದು ಕೂಡ ಹೇರ್ ಟಾನಿಕ್ ಆಗಿ ವರ್ಕ್ ಮಾಡುತ್ತೆ. And hair tonic and hair dye. ದಾಳಿಂಬೆ ಹಣ್ಣಿನ ಸಿಪ್ಪೆ ನಿಮಗೆ ಕಲರೆಂಟಾಗಿ ಬಿಹೇವ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಸೊ that ನಿಮಗೆ ಕೂದಲು ಹೇರ್ ಲಾಸ್ ಆಗಿದ್ರೂ ಕೂಡ ಹೊಸ ಕೂದಲು ಬೆಳೆಯುತ್ತೆ ಹಾಗೂ ಇದು ಕೂದಲಿಗೆ ಕಲರ್ ಕೊಟ್ಟು ನಿಮಗೆ ಬಿಳಿ ಕೂದಲನ್ನು ದೂರ ಮಾಡುತ್ತೆ. ಇನ್ನು ಕೆಫೆನ್ ಇರುವಂತಹ ಕಾಫಿ ಪೌಡರ್ ಹಾಗೂ ಟೀ ಪೌಡರ್ ಕೂದಲಿಗೆ ಸ್ಟಿಮ್ಯುಲೇಟ್ ಕೊಡುತ್ತೆ ಹಾಗೂ ಕೂದಲು ಬೆಳವಣಿಗೆಗೂ ತುಂಬಾ ಸಹಾಯಕಾರಿ. ಇದು ಎಲ್ಲರಿಗೂ ಗೊತ್ತು, hair dye ಆಗು ಕೂಡ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಈ ಒಂದು ಟೀ ಪೌಡರ್ ಹಾಗೂ ಕಾಫಿ ಪೌಡರ್ ಮಿಶ್ರಣದಲ್ಲಿ ನಾನು ದಾಳಿಂಬೆ ಹಣ್ಣಿನ ಸಿಪ್ಪೆ ಹಾಕ್ಕೊಂಡಿದ್ರಿಂದ ಇದರ ಎಫೆಕ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ that ನಿಮಗೆ ಕೂದಲಲ್ಲಿ ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ, ಕೂದಲು ಉದುರಿದ್ರೂ, ಪ್ಯಾಚ್ ಪ್ಯಾಚ್ ಆಗಿರುತ್ತೆ ಕೂದಲೆಲ್ಲ ಉದುರಿ, ಅಂಥ ಸಮಸ್ಯೆಯಿಂದ ಕೂಡ ನೀವು ದೂರ ಆಗಿ ಹೊಸ ಕೂದಲಿನ ಬೆಳವಣಿಗೆ ಆಗುತ್ತೆ ಈ ಒಂದು ಸೂಪರ್ ಆಗಿರುವಂಥ ಹೇರ್ ಟಾನಿಕ್ಕಿಂದ. ನಾನು ಈಗಾಗಲೇ ಇದನ್ನ ಸ್ಟೋರೇಜ್ ಕೂಡ ನೀವು ಮಾಡ್ಕೋಬೋದು. ಸೊ that ನೀವು ಯಾವಾಗ ಬೇಕಾದರೂ ಇದನ್ನ ಯೂಸ್ ಮಾಡ್ಬೋದು.
ಸಾಕು ನನಗೆ.
ಜಸ್ಟ್ ನಾನು ಬೋರ್ಡಾಗಿ ಮಾತ್ರ ಹಚ್ಕೊಂಡೆ. ಸ್ವಲ್ಪ ಲೈಟಾಗಿ ಒಂದು 30 ಸೆಕೆಂಡ್ಗಳ ಕಾಲ ಜಸ್ಟ್ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ ಫಿಂಗರ್ ಟಿಪ್ಸಿಂದ. ಮತ್ತು ಇದನ್ನ ಒಂದು ಅರ್ಧ ಗಂಟೆ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಬಿಡಿ. ನೀವು ನಾರ್ಮಲ್ ಮೈಲ್ಡ್ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಬಿಡಿ. It acts as a instant hair dye, instant hair dye ಆಗಿ ವರ್ಕ್ ಮಾಡ್ತೀವಿ. ಈಗಲೇ ಬೇಕಾದ್ರೆ ನೀವು ಮಾಡ್ಕೊಂಬಿಡ್ಬೋದು. ಯಾವ್ದು ನೆನೆಸಿ ಹುರಿದು ಅದೆಲ್ಲ ಮಾಡೋಂಥ ಅವಶ್ಯಕತೆಯೇ ಇಲ್ಲ. ಓಕೆ, ಈಗ ಒಂದು ಅರ್ಧ ಗಂಟೆ ಬಿಟ್ಟು ನಾನು ಹೇರ್ ವಾಶ್ ಮಾಡ್ಕೊಂಡು ಕೂಡ ನಿಮಗೆ ರಿಸಲ್ಟ್ ತೋರಿಸ್ತೀನಿ. Keep on watching. This is Lekha Priya's Multi Purpose channel. Don't go anywhere, be with me. ನೋಡಿದ್ರಲ್ಲ ಅಪ್ಲೈ ಮಾಡ್ಕೊಳ್ಳೋದು ಎಷ್ಟು ಈಸಿ ಅಂತ. ಹೇರ್ ಪ್ಯಾಕಲ್ಲೂ ಕೂಡ ಹಾಗೂ ಡೈರೆಕ್ಟಾಗೂ ಕೂಡ ಯೂಸ್ ಮಾಡೋದು, ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ.
ಆ್ಯಂಡ್ then
ನೋಡಿ, ನನ್ನ ಕೂದಲು ತಲೆ ಸ್ನಾನ ಕೂಡ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿರೋದು ನಾನು. ನೋಡಿ ಎಷ್ಟು ಚೆನ್ನಾಗಾಗಿದೆ ಕೂದಲು, ತುಂಬಾ ಶೈನಿಂಗ್, ತುಂಬಾ ಹೊಳಪಾಗಿ ಕಾಣ್ತಾ ಇದೆ ಕೂದಲಲ್ಲಿ, ತುಂಬಾ ಹೆಲ್ದಿಯಾಗಿರೋ ಸ್ಕ್ಯಾಲ್ಪ್ ನಂದಾಗಿದೆ. ನೋಡಿ, ಎಷ್ಟು ಮ್ಯಾನೇಜಬಲ್, ಎಷ್ಟು ಲಸ್ಟ್ರಸ್, ಎಷ್ಟು ಹೆಲ್ದಿ ಆ್ಯಂಡ್ ಲಾಂಗ್ ಹೇರ್ಸ್ ನನಗೆ ಸಿಕ್ಕಿದೆ. ಇದು hair dye ಆಗೋನು ಯೂಸ್ ಮಾಡುತ್ತೆ, ಅಂದರೆ ವರ್ಕ್ ಆಗುತ್ತೆ. ನಿಮಗೆಲ್ಲ ಗೊತ್ತು hair dye ಇದು ವರ್ಕ್ ಮಾಡೇ ಮಾಡುತ್ತೆ ಅಂತ. ಸೊ ಈ ರೀತಿಯ ರಿಸಲ್ಟ್ ನಂಗೆ ಸಿಕ್ಕಿದೆ. ಇಂತಹ ಒಂದು ಈಸಿಯಾಗಿರುವಂತಹ ರೆಮಿಡಿನ ನೀವು ಫಾಲೋಅಪ್ ಮಾಡಿ ಹಾಗೂ ಅಪ್ಲೈ ಮಾಡ್ಕೊಂಡು ನನಗೆ ತಿಳಿಸಿ. ಈ ರೀತಿಯ ಒಂದು ಒಳ್ಳೊಳ್ಳೆ ಹೇರ್ ರೆಮಿಡೀಸ್, ಸ್ಕಿನ್ ರೆಮಿಡೀಸ್ ನಿಮಗೆ ಸಿಗಬೇಕು, ನೀವು ನೋಡಬೇಕು, ಒಳ್ಳೆ ರಿಸಲ್ಟ್ ಸಿಗಬೇಕು ಅಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಸೊ ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. You all take care guys, love you all, bye.